ಹುಟ್ಟುಹಬ್ಬದ ದಿನವೇ ಮಾಜಿ ಸಚಿವ ಬಿ nagendra ಗೆ ಶಾಕ್ ಎದುರಾಗಿದೆ. ಮಾಜಿ ಸಚಿವ b nagendra ಆಪ್ತರ ಮನೆ ಮೇಲೆ CBI ದಾಳಿಯಾಗಿರೋದು. ವಾಲ್ಮೀಕಿ ನಿಗಮದ ಹಗರಣದ ಸಂಬಂಧವಾಗಿ ದಾಳಿಯನ್ನು ಮಾಡಿರುವುದು CBI. kumaraswamy ಮತ್ತು ಮಗ govindaraju ಮನೆ ಮೇಲೂ ಕೂಡ ದಾಳಿಯಾಗಿದೆ. ನೆಕ್ಕಂಟಿ ನಾಗರಾಜ್ ಅಕೌಂಟ್ನಿಂದ govindaraju ಗೆ ಹಣ ವರ್ಗಾವಣೆ ಆಗಿದ್ದಂಥ ವಿಚಾರ ಇತ್ತು. ವಿವಿಧ ಕಡೆ ಹಣ ಹೂಡಿಕೆ ಮಾಡಿದ್ದು ಕಾರ್ಪೊರೇಟರ್ govindaraju. ಮೊಟ್ಟೆ ಉದ್ಯಮಿಯಾಗಿರ್ತಕ್ಕಂಥ kumaraswamy ಅವರ ಮನೆ ಮೇಲೆ ದಾಳಿ ಮಾಡಲಾಗಿದೆ. ಅಕೌಂಟ್ನಲ್ಲಿ ಕೋಟ್ಯಂತರ ರೂಪಾಯಿ ವಹಿವಾಟು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ದಾಳಿಯಾಗಿದೆ. ವಾಲ್ಮೀಕಿ ಹಗರಣಕ್ಕಿಂತ ಮುಂಚೆ nagendra ಮನೆ nagendra ಅವರಿಗೆ ಮನೆ ಮಾರಿದ್ದು govindaraju. ಹಗರಣ ಆಗ್ಲಿಕ್ಕಿಂತ ಮುಂಚಿತವಾಗಿಯೇ ಇದೇ nagendra ಅವರಿಗೆ govindaraju ಮನೆಯನ್ನು ಮಾರಿದ್ದದ್ದು. ಹತ್ತಕ್ಕಿಂತ ಹೆಚ್ಚಿನ CBI ಅಧಿಕಾರಿಗಳಿಂದ ಬಳ್ಳಾರಿಯಲ್ಲಿ ಇದೀಗ ರೇಡ್ ಆಗಿದೆ. ಹುಟ್ಟುಹಬ್ಬದ ದಿನವೇ ಮಾಜಿ ಸಚಿವ ಬಿ nagendra ಗೆ ಶಾಕ್ ಎದುರಾಗಿದೆ. ಮಾಜಿ ಸಚಿವ b nagendra ಆಪ್ತರ ಮನೆ ಮೇಲೆ CBI ದಾಳಿಯಾಗಿರೋದು. ವಾಲ್ಮೀಕಿ ನಿಗಮದ ಹಗರಣದ ಸಂಬಂಧವಾಗಿ ದಾಳಿಯನ್ನು ಮಾಡಿರುವುದು CBI. kumaraswamy ಮತ್ತು ಮಗ govindaraju ಮನೆ ಮೇಲೂ ಕೂಡ ದಾಳಿಯಾಗಿದೆ. ನೆಕ್ಕಂಟಿ ನಾಗರಾಜ್ ಅಕೌಂಟ್ನಿಂದ govindaraju ಗೆ ಹಣ ವರ್ಗಾವಣೆ ಆಗಿದ್ದಂಥ ವಿಚಾರ ಇತ್ತು. ವಿವಿಧ ಕಡೆ ಹಣ ಹೂಡಿಕೆ ಮಾಡಿದ್ದು ಕಾರ್ಪೊರೇಟರ್ govindaraju. ಮೊಟ್ಟೆ ಉದ್ಯಮಿಯಾಗಿರ್ತಕ್ಕಂಥ kumaraswamy ಅವರ ಮನೆ ಮೇಲೆ ದಾಳಿ ಮಾಡಲಾಗಿದೆ. ಅಕೌಂಟ್ನಲ್ಲಿ ಕೋಟ್ಯಂತರ ರೂಪಾಯಿ ವಹಿವಾಟು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ದಾಳಿಯಾಗಿದೆ. ವಾಲ್ಮೀಕಿ ಹಗರಣಕ್ಕಿಂತ ಮುಂಚೆ nagendra ಮನೆ nagendra ಅವರಿಗೆ ಮನೆ ಮಾರಿದ್ದು govindaraju. ಹಗರಣ ಆಗ್ಲಿಕ್ಕಿಂತ ಮುಂಚಿತವಾಗಿಯೇ ಇದೇ nagendra ಅವರಿಗೆ govindaraju ಮನೆಯನ್ನು ಮಾರಿದ್ದದ್ದು. ಹತ್ತಕ್ಕಿಂತ ಹೆಚ್ಚಿನ CBI ಅಧಿಕಾರಿಗಳಿಂದ ಬಳ್ಳಾರಿಯಲ್ಲಿ ಇದೀಗ ರೇಡ್ ಆಗಿದೆ.